ನಮಸ್ಕಾರ, Vijayashakti Newsಗೆ ಸ್ವಾಗತ. ಬೆಳಗಾವಿ ಜಿಲ್ಲಾ ಸವದತ್ತಿ ತಾಲೂಕಿನ ಮುನವಳ್ಳಿಯ dr.ರವಿ ಹನಸಿ ಅವರ ಆಸ್ಪತ್ರೆಗೆ ಇಂದು ಶ್ರೀಮತಿ ನಮ್ರತಾ ಶ್ರೀಕಾಂತ್ ಹಿರೇಮಠ ಅವರು ಭೇಟಿ ನೀಡಿ ಮಹಿಳೆ ಅಬಲೆ ಅಲ್ಲ ಸಬಲೆ ಎಂದು ಹೇಳಿ ತಾವು ಮಾಡುವಂತ ಕಾರ್ಯ ಕೆಲಸದ ಬಗ್ಗೆ, ಹುದ್ದೆಯ ಬಗ್ಗೆ ಖುಷಿಯಿಂದ ಸಂತೋಷ ವ್ಯಕ್ತಪಡಿಸಿದರು. Dr.ರವಿ ಹನಸಿ ಅವರು ಮಾಡುವಂತ ಸಮಾಜ ಸೇವೆಗಳು ಮತ್ತು ಕೆಲಸ ಕಾರ್ಯಗಳ ಬಗ್ಗೆ ಮಾತನಾಡಿ ಇನ್ನೂ ಉತ್ತಮವಾಗಿ ಹನಸಿ ಸರ್ ಬೆಳಿಬೇಕು ಎಂದು ಸಲಹೆಯ ಮಾಹಿತಿ ಸ್ಪಷ್ಟವಾಗಿ ನೀಡಿದರು. ವರದಿಗಾರರು ಭಾಗ್ಯ ಹುರುಳಿ.
ನಾವು ಯಾಕೆ ಡಿಸೈಡ್ ಮಾಡಿದ್ವಿ ಅಂತಂದ್ರೆ, ಫಸ್ಟ್ ಆಫ್ ಆಲ್ ನಮ್ಮ ಎಲ್ಲ ನಮ್ಮ ಫ್ಯಾಮಿಲಿ ಒಳಗೆ ಯಾರು ಸರಿ, ನಾವು ಹುಟ್ಟಿನಿಂದ ಯಾರು ನಮ್ಮ ಕಡೆ ರೊಕ್ಕ ಇದ್ದವರು ಬರ್ತಾರೆ, ರೊಕ್ಕ ಇಲ್ಲಾರ್ದವ್ರು ಬರ್ತಾರೆ, ಬಡವರು ಬರ್ತಾರೆ, ಸಾಯ್ಸೋರು ಬರ್ತಾರೆ.
ಈಗಲ್ಲ. ನೀನ್ ಮಲ್ಕೊನಿ. ಸುಳ್ಳ ನೋಡ. ಇಲ್ಲ, ಕುಂದ್ರ. ಇಂಜೆಕ್ಷನ್ ಮಾಡುವಂಟ ಅಟ್ಟಾರವ್ವ.
ಅಂಥವ್ರನ್ನ ಎಲ್ಲ ಅವ್ರ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಎಲ್ಲ ನೋಡಿ ಚೆಕ್ ಮಾಡಿ ನಾವು ಸೊ ಕ್ರಿಮಿನಲ್ ಅಷ್ಟೇ ಮಾಡೋದಿಲ್ಲ, ಇದು ನಮ್ಮ ಸಮಾಜ ಸೇವೆ ಇದೆ.
ಗಪ್ ಮಕ್ಕೋನಿ. ಮಲ್ಕೋ, ಹಂಗ ಮಾಡಬಾರ್ದು. ಹುಚ್ಚ ಈ ಕಡೆ ಹೊಳ್ಳಿ.
ಅದು ಅವ್ರು ಬಂದ್ರು ಬಂತು, ಬರಲಿಲ್ಲ ಅಂದ್ರು ಅಷ್ಟೇ. It is an social ability that we we can help to the people in the all the sectors.
ಎಲ್ಲಿ ಬರ್ಲಿ ಹೇಳ?
ನಾವು ಏನು ನಮ್ಮ ಕಡೆ ಡಾಕ್ಟ್ರು ಬರ್ತಾರೆ, ಯಾರು ಇಲ್ಲಾಂದ್ರೂ ಬರ್ತಾರೆ, ಇದ್ದವರು ಬರ್ತಾರೆ, ಕಾಲು ಮುರಿದವರು ಬರ್ತಾರೆ, ಸತ್ತವರು ಬರ್ತಾರೆ, ಇಲ್ಲಾರ್ದವರು ಬರ್ತಾರೆ, ಮತ್ತು ಗಾಡಿಗೆ ಏನು ಸಿವಿಲ್ ಕೇಸ್ ಜಗಾಡೋರು ಬರ್ತಾರೆ.
ಬರಾತೆಲ್ಲ ಏನು?
ಅಂಥವ್ರಿಗೆ ನಾವು ಸೋಷಿಯಲ್ ಸರ್ವಿಸ್ ಕೊಡೋದು ನಾವು.
ಅಂದ್ರೆ ಇವಾಗ ಇದನ್ನೇ ನೀವು ಆಯ್ಕೆ ಮಾಡ್ಕೋಬೇಕಂತ ಏನು ಜಾಬ್ ಆಗೋದು ಸಾಕಷ್ಟು ಹಲವಾರು ಜಾಬ್ ಇರ್ತದೆ.
ಇದನ್ನೇ ಆಯ್ಕೆ ಮಾಡ್ಕೊಂಡು ಯಾಕಂದ್ರೆ ನನ್ ನಾನು ಸೋಷಿಯಲ್ ಸರ್ವಿಸ್ ಮಾಡೋದು ಇಷ್ಟ.
ಇವು ಇವನ್ನ ತಂದಿದ್ದು ಒಂದು.
ಸೊ ಏನು ಸೆಕ್ಟರ್ ಒಳಗೆ ಲಂಚ ಹಿಂಜದ, ಬಟ್ ನಮ್ಮ ಸೆಕ್ಟರ್ ಒಳಗೆ ಲಂಚ ಅದಿಲ್ಲ.
ಬಾಯ್.
ನಿಮ್ಮ ಮಾಮ ಹಚ್ಕೊಡ್ರಿ.
ನಾವು ಸ್ಟ್ರೇಟ್ ಫಾರ್ವರ್ಡ್ ಕೇಸ್ ಬಡ್ದಾಡ್ತೀವಿ, ಪಾರ್ಟಿ ಕಡೆ ಕೇಸ್ ಕೊಡ್ತೀವಿ ಅಷ್ಟೇ. ಅವ್ರು ಕೊಟ್ಟರು ಬಂತು, ಕೊಡ್ಲಿಲ್ಲ ಬಂತು.
ಬಾಯ್.
ಈ ಒಂದು ರೀತಿಯ ಸಮಾಜ ಸೇವೆ ಇದ್ದಂಗೆ.
ಸರ್, ಇವಾಗ ನಮ್ಮ ಮುನವಳ್ಳಿವರೆಗೆ ನೀವು ಬಂದ್ರಿ, ಮುನವಳ್ಳಿವರೆಗೆ ಬಂದು ನಮ್ಮ dr.ರವಿ ಹನಸಿ ಅವ್ರ ಬಗ್ಗೆ ನಿಮ್ಮ ಅನಿಸಿಕೆ?
dr.ರವಿ ಹನಸಿ ನೋಡಿದ್ದೆ ನಾನು just five minutes. How can I how can I say that? ನಮಗೆ ಅವ್ರ ವೆಂಕಣ್ಣ ಡಾಕ್ಟರ್, ನಾಗನೂರು ಡಾಕ್ಟರ್ ಮೊದಲಿಂದ ಪರಿಚಯ. ಸೊ ಅವ್ರು ಅವ್ರು ನೋ ಅವ್ರು ಮಾಡೋ ಸರ್ವಿಸ್ ನೋಡಿದ್ರೆ, ಇಷ್ಟು ಪೇಷಂಟ್ಸ್ ನೋಡಿದ್ರೆ, he is a good doctor. I will assume that he is a good doctor. ಮತ್ತು ಅವರು ಏನು ಏನು ಸಾರ್ವಜನಿಕರು ನೋಡಿದ್ರೆ ಪೇಷಂಟ್ ಭಾಳ ಬರ್ತಾರೆ ಅಂದ್ರೆ ಅವರು ಪೇಷಂಟ್ ಜೊತೆ ಇರೋ ಏನು ಅವರ ಸಾಧನೆ ಬಗ್ಗೆ ಕಲ್ಪನೆ ಆಗುತ್ತೆ.
ಸರ್, ಇವಾಗ ನಿಮ್ಮ ಮುನವಳ್ಳಿ, ನಮ್ಮ ಮುನವಳ್ಳಿ ಒಳಗೆ ಹೈಯೆಸ್ಟ್ ಡಾಕ್ಟರ್ ಅಂದ್ರೆ ಡಾಕ್ಟರ್ ಎಂ ರವಿ ಹನಸಿ ಅಂತಲೇ ಐತ್ರಿ.
ಹೌದು.
ಇವಾಗ ಜನತೆ ನೋಡ್ತಾರ ಡಾಕ್ಟರ್ ನಮ್ಮ ಊರಲ್ಲಿ.
ಹ್ಞೂ.
ಇವಾಗ ನೀವು ನಮ್ಮ ಊರ ಜನತೆ ಬಗ್ಗೆ ಆಗಲಿ, ಇವಾಗ ಮೇಡಮ್ ಅವ್ರು ಬಂದ್ರು ನಮ್ಮ ಕಡೆ, ಅವ್ರ ಬಗ್ಗೆ ನಿಮ್ಮ ಅನಿಸಿಕೆ?
ಈಗ ನಮ್ಮದು ಜನಸೇವೆ ಜನ ಸೇವೆ. ಈಗ ವಕೀಲರಾಗಲಿ ಡಾಕ್ಟ್ರ್ ಆಗಲಿ ಒಂದೇ ವೃತ್ತಿ ಒಳಗೆ ನಾವು ಅವ್ರ ವೃತ್ತಿ ಒಳಗೆ ಅವ್ರು ಬೆಳೆತಾರೆ, ನಮ್ಮ ವೃತ್ತಿ ನಾವು ಬೆಳಿತೇವೆ. ಅವ್ರ ಸಹಾಯ ಸಹಕಾರ ನಮ್ಗೆ ಇರಬೇಕು, ನಮ್ಮ ಸಹಾಯ ಸಹಕಾರ ಅವ್ರಿಗೆ ಇರಬೇಕು. ಹಾಂ, ಮುನ್ನೂರು ಜನತೆ ಆರಾಮ ಇರ್ಬೇಕು, ಸುತ್ತಮುತ್ತ ಹಳ್ಳಿ ಜನ ಎಲ್ಲ ಆರಾಮ ಇರ್ಬೇಕಂತ ಒಂದು ಉದ್ದೇಶ.
Thank you.